ವೀಕ್ಷಕರೇ ನಮಸ್ಕಾರ, ಟ್ರಿಪ್ my ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಸ್ಥಳ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವುದಪ್ಪ ವಿಶೇಷ ಸ್ಥಳ ಅಂದರೆ ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯ. ಪಶ್ಚಿಮ ಘಟ್ಟಗಳ ಸಾಲಲ್ಲಿ ತಣ್ಣಗೆ ಬೀಸುವ ಗಾಳಿ, ಜುಳುಜುಳು ಹರಿಯುವ ಭದ್ರಾ ನದಿ, ಬೆಟ್ಟ ಗುಡ್ಡಗಳಿಂದ ಮೋಡಗಳಿಗೆ ತಾಕುವ ಮಂಜು, ಇವುಗಳ ಮಡಿಲಲ್ಲಿ ಮುಗುಳ್ನಗುತ್ತಾ ಕೂತಿದ್ದಾಳೆ ನಮ್ಮ ಶ್ರೀ Annapoorneshwari ದೇವಿ. ಸ್ನೇಹಿತರೆ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯಕ್ಕೆ ಬರುವ ಎರಡೂ ದಾರಿಯ ಬದಿನೂ ಕಾಫಿ, ಕಾಳುಮೆಣಸು, ಟೀ ತೋಟಗಳಿಂದ ಕೂಡಿದ ಬೆಟ್ಟ ಗುಡ್ಡಗಳಿವೆ. ಸ್ನೇಹಿತರೆ, ಚಳಿಗಾಲದಲ್ಲಿ ಮಾತ್ರ ಈ ಪ್ಲೇಸು ಒಂಥರ ಭೂಮಿ ಮೇಲಿನ ಸ್ವರ್ಗ ಅಂತಲೇ ಹೇಳ್ಬೋದು. ನಾನಿವತ್ತು ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು ಮತ್ತು ದೇವಾಲಯದ ಇತಿಹಾಸವೇನು, ಇಲ್ಲಿಂದ ಹತ್ತಿರ ಇರುವ ಪ್ಲೇಸ್ಗಳು ಯಾವುದ್ಯಾವುದು ಇದೆ, ದೇವಿಯನ್ನು ನೋಡಲು ಬರುವ ಭಕ್ತರಿಗೆ ಇಲ್ಲಿರುವ ಸೌಕರ್ಯಗಳೇನು, ಇದ್ರ ಬಗ್ಗೆ ಎಲ್ಲ ನಿಮಗೆ ಕ್ಲೀನಾಗಿ ತಿಳಿಸ್ತೀನಿ. ಸ್ನೇಹಿತರೆ, ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ವೀಕ್ಷಕರೇ, ನೀವು ನೋಡ್ಬೋದು, ಕಣ್ಣು ಹಾಯಿಸಿದ ಕಡೆ ಎಲ್ಲ ಎರಡೂ ಕಡೆ ಕಾಫಿ, ಅಡಿಕೆ, ಕಾಳುಮೆಣಸು ಇದೇ ಕಾಣ್ತಾ ಇದೆ. ಪ್ರಕೃತಿ ಎಷ್ಟು ಸುಂದರವಾಗಿದೆ ಅಂತ ನೋಡ್ಬೋದು. ನಾವು ಹೊರನಾಡಿನ ದೇವಸ್ಥಾನದ ಸಮೀಪ ಬಂದ್ವಿ. ಇದೇ ನೋಡಿ ವಾಹನ ಪಾರ್ಕಿಂಗಿಗೆ ಜಾಗ ಇದು. ಇಲ್ಲಿಂದನೇ ನೀವು ಎಲ್ಲ ಕಡೆಯೂ ಬಸ್ಸಿನ ಸೌಕರ್ಯ ಇದೆ. ಇಲ್ಲಿ ಬಸ್ ಸ್ಟ್ಯಾಂಡು ಮತ್ತು ವಾಹನ ಕಾರ್ ಪಾರ್ಕಿಂಗು ಎಲ್ಲ ಅಕ್ಕಪಕ್ಕನೇ ಬರುತ್ತೆ. ನಿಮಗೆ ಎಲ್ಲ ಕಡೆಯಿಂದನೂ ಅಂದರೆ ಶೃಂಗೇರಿ, ಚಿಕ್ಕಮಗಳೂರು, ಬಾಳೆಹೊನ್ನೂರು, ಮೂಡಿಗೆರೆ, ಕೊಟ್ಟಿಗೆಹಾರ ಎಲ್ಲ ಕಡೆಯಿಂದನೂ ಬಸ್ ಸೌಕರ್ಯ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮಿಂಗ್ಸಲ್ಲಿ ಎಲ್ಲ ಕಡೆಯಿಂದನೂ ಇದೆ. ನಾವೀಗ ಬರುವಾಗ ಸ್ವಲ್ಪ ಮೋಡ ಆಗಿದೆ, ಮಳೆ ಬರೋದು ಬರುವ ವಾತಾವರಣ ಇದ್ದಾಗ ಕಾಣ್ತಾ ಇದೆ. ಸ್ನೇಹಿತರೆ, ಅನ್ನಪೂರ್ಣೆಯ ಅನುಗ್ರಹ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೆ ಅನ್ನಕ್ಕೆ ತೊಂದರೆ ಇಲ್ಲ ಅಂತ ಒಂದು ಮಾತು ಇಲ್ಲಿ ಪ್ರಚಲಿತದಲ್ಲಿದೆ. ಪಾರ್ವತಿ ದೇವಿಯ ಪ್ರತಿರೂಪ ಆದ ಅನ್ನಪೂರ್ಣೆಯನ್ನ ನೋಡೋದೇ ಒಂದು ಸಂತೋಷ. ವೀಕ್ಷಕರೇ, ನಾವು ಈಗ ದೇವಸ್ಥಾನದ ಹತ್ರನೇ ಬಂದ್ವಿ. ಅನ್ನಪೂರ್ಣೆ ಎನ್ನುವುದು ಎರಡು ಪದಗಳಿಂದ ಬಂದಿದೆ. ಅನ್ನ ಎಂದರೆ ಆಹಾರ, ಪೂರ್ಣ ಎಂದರೆ ಸಂಪೂರ್ಣ ಎಂದರ್ಥ. ಎರಡು ಸೇರಿ ಅನ್ನಪೂರ್ಣೇಶ್ವರಿ ಅಂತ ಕರೀತಾರೆ. ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯನ್ನು ಸಕಲ ಜೀವಿಗಳಿಗೂ ಆಹಾರ ನೀಡುವ ದೇವತೆ ಅಂತ ಪೂಜಿಸ್ತಾರೆ. ಇದು ದೇವಸ್ಥಾನದ ಮುಂಭಾಗದ ಮುಖ್ಯ ಮಂಟಪ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಇದನ್ನ ದಾಟ್ಕೊಂಡು ಅಲ್ಲಿ ಮೆಟ್ಟಿಲುಗಳು ಕಾಣ್ತಾ ಇದೆಯಲ್ಲ, ಆ ಮೆಟ್ಟಿಲುಗಳನ್ನು ಹತ್ಕೊಂಡು ಮೇಲೆ ಹೋಗಬೇಕಾಗತ್ತೆ. ಬನ್ನಿ ಒಳಗಡೆ ಹೋಗೋಣ, ಮೆಟ್ಟಿಲು ಹತ್ಕೊಂತ ಹೋಗ್ತಾ ಹೋಗೋಣ. ದೇವಸ್ಥಾನದ ಸುತ್ತಮುತ್ತ ಎಲ್ಲ ಪ್ರದೇಶಗಳನ್ನು ನೀಟಾಗಿಟ್ಟಿದ್ದಾರೆ. ಇದು ಮಲೆನಾಡಿನ ಮಧ್ಯದಲ್ಲಿ ಬರುವ ದೇವಸ್ಥಾನ ಇದು. ಪ್ರತಿದಿನವೂ ಸಾವಿರಾರು ಭಕ್ತರು ಬಂದು ದೇವಿಯ ದರ್ಶನ ಪಡೆದುಕೊಂಡು ಹೋಗ್ತಾರೆ. ಈ ದೇವಾಲಯದ ದೇವಿಯ ಮೂರ್ತಿಯು ಶಂಖ, ಚಕ್ರ, ಶ್ರೀಚಕ್ರ ಮತ್ತು ದೇವಿ ಗಾಯತ್ರಿಯನ್ನು ಹಿಡಿದಿರುವುದು ಕಾಣುತ್ತೆ. ಪೀಠದ ಮೇಲೆ ನಿಂತಿರುವ ದೇವಿಯನ್ನು ನೋಡಲು ಎರಡು ಕಣ್ಣು ಸಾಲದು. ಸ್ನೇಹಿತರೆ, ಎಲ್ಲ ದೇವಸ್ಥಾನದಂತೆ ಈ ದೇವಸ್ಥಾನದಲ್ಲೂ ಒಳಗಡೆ ಅಂದರೆ ಗರ್ಭಗುಡಿಯ ಒಳಗೆ ವಿಡಿಯೋ ಅಲ್ಲೋ ಇಲ್ಲ. ಹಾಗಾಗಿ ನಾನು ಹೊರಗಡೆಯಿಂದನೇ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಮೂರ್ತಿಯು ಯಾವಾಗಲೂ ತಲೆಯಿಂದ ಪಾದದವರೆಗೂ ಚಿನ್ನದಿಂದನೇ ಮುಚ್ಚಲ್ಪಟ್ಟಿದೆ. ಶ್ರೀದೇವಿಯ ಆಶೀರ್ವಾದವನ್ನು ಪಡೆದ ಜನರು ತಮಗೆ ಎಂದಿಗೂ ಆಹಾರ ಮತ್ತು ಧಾನ್ಯದ ಕೊರತೆ ಉಂಟಾಗಬಾರ್ದು ಅಂತ ಪ್ರಾರ್ಥಿಸುತ್ತಾರೆ. ಭಕ್ತರು ತಾವು ಬೆಳೆದ ಅಡಿಕೆ, ಕಾಫಿ, ಕಾಳುಮೆಣಸು ಇನ್ನಿತರ ವಸ್ತುಗಳನ್ನು ತಂದು ದೇವಿಗೆ ಸಮರ್ಪಿಸುತ್ತಾರೆ. ಈ ರೀತಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ರೈತರಿಗೆ ಮತ್ತಷ್ಟು ಫಸಲು ಇನ್ನೂ ಜಾಸ್ತಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ದೇವಸ್ಥಾನದ ಮುಂಭಾಗದಲ್ಲೇ ಸೇವಾ ಕೌಂಟ್ರ್ ಇದೆ. ಅಲ್ಲಿ ತಮಗೆ ಬೇಕಾದ ಪೂಜೆಗಳನ್ನು ಬರೆಸಿ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಗೊಂಬರ್ಬೋದು. ಶ್ರೀದೇವಿಯನ್ನು ಎಂಟನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೊಂದೇನಪ್ಪ ಅಂದರೆ, ಈ ದೇವಾಲಯಕ್ಕೆ ಸಂಬಂಧಿಸಿದ ಒಂದು ದಂತಕಥೆ ಸಹ ಇದೆ. ಅದೇನಪ್ಪ ಅಂದರೆ, ಒಮ್ಮೆ ಶಿವಪಾರ್ವತಿಯರು ವಾದ ವಿವಾದದಲ್ಲಿ ತೊಡಗಿರ್ತಾರೆ. ಹಾಗೆ ವಾದ ವಿವಾದ ಮುಂದುವರಿತಿದ್ದ ಹಾಗೆ ಆಹಾರ ಸೇರಿದಂತೆ ಜಗತ್ತಿನಲ್ಲಿರುವ ಎಲ್ಲವೂ ಭ್ರಮೆ ಎಂದು ಶಿವ ಹೇಳುತ್ತಾನೆ. ಇದರಿಂದ ಕೋಪಗೊಂಡ ಪಾರ್ವತಿ ಶಿವನ ಮಾತನ್ನು ಅಲ್ಲಗೆಳಿತಾಳೆ. ಪಾರ್ವತಿ ಯಾರಿಗೂ ಕಣ್ಣಿಗೆ ಕಾಣದಂತೆ ಕಣ್ಮರೆ ಆಗ್ತಾಳೆ. ಈ ಸಮಯದಲ್ಲಿ ಪ್ರಕೃತಿ ಏನಾಗುತ್ತೆ, ತಟಸ್ಥವಾಗುತ್ತೆ. ನೀರು, ಆಹಾರ ಇಲ್ಲದೆ ಭೂಮಿ ಬರಡಾಗಲು ಶುರುವಾಗುತ್ತೆ. ಎಲ್ಲಿಯೂ ಸಹ ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರ ಸಿಗದಂತೆ ಆಗುತ್ತೆ. ಸುತ್ತಲೂ ಜನಜೀವನ ಅಸ್ತವ್ಯಸ್ತಗೊಳ್ಳುತ್ತೆ ಆ ಟೈಮಲ್ಲಿ. ಇದರಿಂದ ತತ್ತರಿಸಿದ ಋಷಿಮುನಿಗಳು ಪಾರ್ವತಿಯನ್ನು ಕುರಿತು ತಪಸ್ಸು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಶಿವನು ಪಾರ್ವತಿಯ ಬಳಿ ಹೋಗಿ ತನ್ನದು ತಪ್ಪಾಯಿತು ಅಂತ ಹೇಳಿ ಆಕೆಯ ಮನವೊಲಿಸಿ ಆಹಾರ ಭಿಕ್ಷೆಯನ್ನು ನೀಡುವಂತೆ ಬೇಡಿಕೊಳ್ತಾಳೆ. ಬಳಿಕ ಪಾರ್ವತಿ ದೇವಿಯು ಕಾಣಿಸಿಕೊಂಡು ಎಲ್ಲರಿಗೂ ಆಹಾರ ಸಿಗುವಂತೆ ಮಾಡುತ್ತಾಳೆ. ಅಂದಿನಿಂದ ಪಾರ್ವತಿ ದೇವಿಯ ಪ್ರತಿರೂಪವಾದ ಶ್ರೀದೇವಿಯನ್ನು Annapoorneshwari ದೇವಿ ಎಂದು ಪೂಜಿಸಲಾಗುತ್ತದೆ. ದೇವಸ್ಥಾನದ ಮುಂದ್ಗಡೆ ಪ್ರಾಂಗಣದಲ್ಲಿ ಸ್ವಲ್ಪ ಅಂಗಡಿಗಳು ಇದೆಲ್ಲ ಇದೆ.
ನಾನು ಹೋದಂಥ ದಿವಸ ಅಷ್ಟಾಗಿ ಜನ ಇಲ್ಲದೆ ಇರೋದ್ರಿಂದ ಕ್ಯೂ ಎಲ್ಲ ಇರಲಿಲ್ಲ. ಇಲ್ಲಾಂದರೆ ಇಲ್ಲೆಲ್ಲ ಬ್ಯಾರಿಕೇಡ್ ಹಾಕಿದಾರಲ್ಲ, ಅಲ್ಲೆಲ್ಲ ಕ್ಯೂ ಸಿಸ್ಟಮಲ್ಲಿ ಒಳಗೆ ಹೋಗ್ಬೇಕಾಗತ್ತೆ. ಶನಿವಾರ ಭಾನುವಾರ ತುಂಬ ಜನ ಇರ್ತಾರೆ. ನಮ್ಮ ರಾಜ್ಯದಿಂದ ಅಲ್ಲದೆ ಹೊರ ರಾಜ್ಯದಿಂದನೂ ಅತಿ ಹೆಚ್ಚಿನ ಪ್ರವಾಸಿಗರು ಇಲ್ಲಿ ಬರ್ತಾರೆ. ದೇವಸ್ಥಾನದ ಪ್ರವೇಶ ದ್ವಾರದ ಎಡಭಾಗದಲ್ಲಿ ಮುಖ್ಯ ಮಂಟಪವಿದೆ. ದೇವಾಲಯದ ಚಾವಣಿ ಮೇಲೆ ಅದ್ಭುತವಾದ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ಅದು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಗರ್ಭಗುಡಿಯ ಸುತ್ತಲೂ ಆದಿಶೇಷನ ಚಿತ್ರಣವನ್ನು ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ಆಚರಿಸುವ ಹಬ್ಬಗಳಲ್ಲಿ ಅಕ್ಷಯ ತೃತೀಯ ಫೇಮಸ್ಸು. ಈ ದಿನವನ್ನು ದೇವಿಯ ಜನ್ಮದಿನ ಅಂತ ಕರೀತಾರೆ. ದೇವಸ್ಥಾನದ ಮುಂಭಾಗ ನಿಂತ್ಕೊಂಡು ಮೇಲ್ಗಡೆಯಿಂದ ನೋಡಿದರೆ ನೋಡಿ ಪ್ರಕೃತಿ ಸೌಂದರ್ಯ ಹೇಗೆ ಕಾಣ್ತಾ ಇದೆ. ಹಾಗೆ ದೇವಿಯ ಮುಖಮಂಟಪನೂ ಕಾಣುತ್ತೆ. ಎಷ್ಟು ದೂರ ನೋಡಿದರೂ ಬೆಟ್ಟ ಗುಡ್ಡಗಳು, ಕಾಫಿ, ಸಿಲ್ವರು, ಅಡಿಕೆ ಇವೇ ಕಾಣಿಸ್ತಾ ಇದೆ. ಬೆಟ್ಟ ಗುಡ್ಡಗಳೇನೋ ಆಕಾಶದಾಗೆ ತಾಗಿದಂಗೆ ಕಾಣಿಸುತ್ತಲ್ವಾ. ಸ್ನೇಹಿತರೆ, ನಾನು ದೇವಸ್ಥಾನದ ಒಳಗಡೆ ಹೋಗಿ ದೇವಿಯ ದರ್ಶನ ಪಡ್ಕೊಂಡು ಬಂದೆ. ಈಗ ಭೋಜನಕ್ಕೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಭೋಜನದ ವಿಶೇಷ ಅಂದರೆ ಇಲ್ಲಿ ದಿನದ ಮೂರು ಹೊತ್ತು ಭೋಜನದ ವ್ಯವಸ್ಥೆ ಇದೆ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಿದೆ ನೋಡಿ ಗ್ರಿಲ್ಲು, ಇದ್ರ ಮಧ್ಯೆ ಹೋಗಬೇಕಾಗತ್ತೆ. ಇವತ್ತು ಜನ ಕಡಿಮೆ ಇದೆ, ಹಾಗಾಗಿ ಯಾವುದೇ ಒಂದು ಕ್ಯೂ ಏನೂ ಇಲ್ಲ, ಆರಾಮಲ್ಲಿ ಹೋಗ್ಬೋದು. ಬೇರೆ ದಿವಸ ಆದರೆ ಈ ಗ್ರಿಲ್ ಮಧ್ಯ ಕ್ಯೂ ಅಲ್ಲೇ ಹೋಗಬೇಕಾಗತ್ತೆ. ನೋಡಿ, ಊಟದ ಹಾಲ್ ಹೇಗಿದೆ ನೋಡಿ, ಎಲ್ಲ ಟೇಬಲ್ ಮೇಲಿನ ಊಟ. ಇಲ್ಲಿ ಮೊದಲು ಬಾಳೆಲೆ ಅಥವಾ ಇತ್ತು, ಆನಂತರ ನೆಲದ ಮೇಲೆ ತಟ್ಟೆ ಕೊಡೋದಿತ್ತು, ಆಮೇಲೆ ಈಗ ಟೇಬಲ್ ಮೇಲೆ ತಟ್ಟೆಯನ್ನು ಕೊಡೋದು ವ್ಯವಸ್ಥೆ ಮಾಡಿದ್ದಾರೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬನ್ನಿ ಹಾಗಾದರೆ ಊಟ ಮಾಡಿ ನೋಡೋಣ. ಮೊದಲಿಗೆ ಅನ್ನ ಸಾಂಬಾರಿದೆ, ಆಮೇಲೆ ರಸಮ್ ಇದೆ, ಆಮೇಲೆ ಪಾಯಸ ಮಜ್ಜಿಗೆನೂ ಇದು ಸಹ ಇದೆ. ಸ್ನೇಹಿತರೆ, ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ, ತುಂಬ ರುಚಿಯಾಗಿತ್ತು. ನೀವು ಬಂದರೆ ಇಲ್ಲಿ ದೇವರ ದರ್ಶನ ಪಡ್ಕೊಂಡು ಪ್ರಸಾದ ತಗೊಂಡೇ ಹೋಗಿ. ಸ್ನೇಹಿತರೆ, ದೇವಸ್ಥಾನದ ಪಕ್ಕದಲ್ಲಿಯೇ ದೇವಸ್ಥಾನದ ಅಂಗಡಿಗಳಿದೆ. ಅಲ್ಲಿ ನಿಮಗೆ ಮಕ್ಕಳಿಗೆ ಆಟಕ್ಕೆ ಸಾಮಾನುಗಳು ಅಥವಾ ಅನ್ನಪೂರ್ಣೇಶ್ವರಿ ಫೋಟೋಗಳು ಅಥವಾ ಮಸಾಲೆ ಐಟಮ್ಗಳು, ಪ್ರತಿಯೊಂದು ಐಟಮ್ಗಳು ಎಲ್ಲ ಸಿಗುತ್ತೆ ಇಲ್ಲಿ. ನೀವು ಬೇಕಾದ್ರೆ ಶಾಪಿಂಗು ಮಾಡ್ಕೊಂಡು ಹೋಗ್ಬೋದು. ದೇವಸ್ಥಾನದ ಹಿಂಭಾಗದಲ್ಲೂ ಸಹ ಒಂದು ಅಂಗಡಿ ಇದೆ, ಅಲ್ಲೂ ಹೋಗಿ ಬೇಕಾದ್ರೆ ಶಾಪಿಂಗ್ ಮಾಡ್ಬೋದು. ಸ್ನೇಹಿತರೆ, ಈ ದೇವಾಲಯದಲ್ಲಿ ದಿನಕ್ಕೆ ಮೂರು ಬಾರಿ ಮಹಾಮಂಗಳಾರತಿ ಆಗುತ್ತೆ. ಬೆಳಿಗ್ಗೆ ಒಂಬತ್ತು ಗಂಟೆ, ಮಧ್ಯಾಹ್ನ ಒಂದೂವರೆ ಮತ್ತು ಸಂಜೆ ಒಂಬತ್ತು ಗಂಟೆಗೆ ಆಗುತ್ತೆ.
ನೀವು ಒಂದು ದಿನದ ಪ್ರವಾಸ ಕೈಗೊಂಡ್ರೆ ಇಲ್ಲಿ Horanadu, ಶೃಂಗೇರಿ, kalasa ಇದೆಲ್ಲ ಒಂದು ದಿವಸದಲ್ಲಿ ಟೂರ್ ಮಾಡುವಂಥ ಪ್ಲೇಸು. ಇದು ಹೊರನಾಡಿನ ಅಕ್ಕಪಕ್ಕ ಹತ್ತಿರದಲ್ಲಿರುವ ಪ್ಲೇಸ್ಗಳು. ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಹೊಸ ಪ್ಲೇಸ್ನೊಂದಿಗೆ ಸಿಗ್ತೀನಿ. ಹಾಗೆಯೇ ನೀವೆಲ್ಲರೂ ಶ್ರೀ ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡ್ಕೊಂಡು ಹೋಗಿ.